ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆ ಪ್ರಾರಂಭೋತ್ಸವ ಹಾಗೂ ಉದ್ಘಾಟನೆ ಸಮಾರಂಭ ಶಾಸ್ತ್ರೋಕ್ತವಾಗಿ ನೆರವೇರಿತು. ಸೋಮವಾರ ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರಸ್ವತಿ ಪೂಜೆ, ಹೋಮ, ಗೋಮಾತೆ ಪ್ರವೇಶದೊಂದಿಗೆ ಗಣ್ಯರ ಸಮ್ಮುಖದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಷಡಸ್ಥಳ ಬ್ರಹ್ಮ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಟಕೋಳ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತಿ ಮಹಾಸ್ವಾಮಿಗಳು ವಿರಕ್ತ ಮಠ ಅರಳಿಕಟ್ಟಿ ಇವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಮಹಾಂತೇಶ್ ಕೌಜಲಗಿ, ಮುಖ್ಯ ಅತಿಥಿಗಳಾಗಿ ಶ್ರೀ ವಿಐ ಪಾಟೀಲ್, ಶ್ರೀ ಈಶ್ವರ್ ಹೋಟಿ, ಶ್ರೀ ಸರ್ವೋತ್ತಮ್ ಜಾರಕಿಹೊಳಿ, ಶ್ರೀ ರಾಜು ಜನ್ಮಟಿ, ಶ್ರೀ ಮಹಾಂತೇಶ್ ತುರ್ಮರಿ, ಶ್ರೀ ಮಹಾಂತೇಶ್ ಮತ್ತಿಕೋಪ್, ಶ್ರೀ ಸುನೀಲ್ ವರ್ಣೇಕರ್ ಇವರುಗಳು ಅತಿಥಿ ಸ್ಥಾನವನ್ನ ವಹಿಸಿದ್ದರು. ಶಾಲಾ ಶಿಕ್ಷಕರು ಆರತಿ ಬೆಳಗುವುದರ ಮೂಲಕ ಹಾಗೂ ವಿದ್ಯಾರ್ಥಿಗಳನ್ನ ಮತ್ತು ಪಾಲಕರನ್ನ ಸ್ವಾಗತಿಸಿದ್ದು ಮತ್ತು ಗುರುವಿನ ಪಾದ ಪೂಜೆಯನ್ನ ಮಾಡಿದ್ದು ಅತ್ಯಂತ ವಿಶೇಷ ಎನಿಸಿತು. ಈ ಒಂದು ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.